ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನೀವು ಫ್ರೀ ಆದಾಗ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆ ಬಗ್ಗೆ ಆಗಿರ್ಬೋದು, ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ನಿನ್ನೆ ಮೊನ್ನೆ ನಾನು ವಿಡಿಯೋ ಮಾಡಿದ್ದೆ. ಈಗ ಎರಡನೇ ಹಂತದ ಗೃಹಲಕ್ಷ್ಮಿ ಯೋಜನೆ ಹಣ ಶುರುವಾಗಿದೆ ಜಮೆ ಆಗಲಿಕ್ಕೆ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ, ನಮ್ದು ಈ ಜಿಲ್ಲೆ ಆ ಜಿಲ್ಲೆ ನಮಗಿನ್ನೂ ಹಣ ಬಂದಿಲ್ಲ ಯಾಕೆ ಏನು ಅಂದ್ಬಿಟ್ಟು. ಖಂಡಿತವಾಗ್ಲೂ ಮೂರು ಹಂತದಲ್ಲಿ ಹಣನ ರಿಲೀಸ್ ಮಾಡೋದು. ಈಗ ಮೊನ್ನೆ ಎರಡನೇ ಹಂತದ ಹಣ ರಿಲೀಸ್ ಆಗಿದೆ, ಇನ್ನೊಂದು ವಾರ ಬಿಟ್ಟು ಮತ್ತೆ ಮೂರನೇ ಹಂತದ ಹಣ ರಿಲೀಸ್ ಆಗುತ್ತೆ. ಸೊ ದಯವಿಟ್ಟು ವೆಯ್ಟ್ ಮಾಡಿ, ಯಾಕಂದರೆ ಒಂದು ಕೋಟಿಗಿಂತನೂ ಜಾಸ್ತಿ ಜನ ಮಹಿಳೆಯರು ಇರೋದ್ರಿಂದ ಒಂದೇ ಸತಿ ಎಲ್ರಿಗೂ ಹಾಕೋಕ್ಕಾಗಲ್ಲ. ಕೆಲವೊಬ್ಬರಿಗೆ ಬೇಗ ಬರುತ್ತೆ, ಕೆಲವೊಬ್ಬರಿಗೆ ಲೇಟ್ ಆಗುತ್ತೆ ಅಷ್ಟೇ. ಒಟ್ಟಿನಲ್ಲಿ ಹಣ ಬಂದೇ ಬರುತ್ತೆ. ಹಾಗೆ ಇವಾಗ ಹೊಸ ಒಂದು ಅಪ್ಡೇಟ್ ಏನಪ್ಪ ಬಂದಿರೋದು ಅಂದರೆ, ಐದು ಸಾವಿರ ಹತ್ರ ಹತ್ರ ಮತ್ತೆ ಹೊಸದಾಗಿ ಲಿಸ್ಟ್ ತೆಗೆದಿರೋದವರು ಐದು ಸಾವಿರ ಹತ್ರ ಹತ್ರ ಮಹಿಳೆಯರನ್ನ ಈ ಯೋಜನೆಯಿಂದ ದೂರ ಇಟ್ಟಿದ್ದಾರೆ. ಯಾಕಪ್ಪ ಅಂತಂದರೆ ಅವರ ಹಸ್ಬೆಂಡ್ ಅಂದರೆ ಯಾರೀಗ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ ಅವರ ಹಸ್ಬೆಂಡ್ಗಳು I T returns file ಮಾಡ್ತಿರೋದು, G S T returns, I T ಹಾಗೆ ಜಿ ಎಸ್ ಟಿ ರಿಟರ್ನ್ಸ್ ಮಾಡೋರನ್ನ ವೆರಿಫೈ ಮಾಡಿ ಇವಾಗ ಐದು ಸಾವಿರ ಹತ್ರ ಹತ್ರ ಜನನ ಈ ಯೋಜನೆಯಿಂದ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಈಗ ಯಾರೆಲ್ಲ ಫಲಾನುಭವಿಗಳಿದ್ದೀರಾ ಮಹಿಳೆಯರು, ನೀವು ಜಿ ಎಸ್ ಟಿ ಅಥವಾ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಇಲ್ಲ ಅಂದರೂ ಕೂಡ, ಹಸ್ಬೆಂಡ್ಸ್ ಇದ್ದರೂ ಕೂಡ ಅದು ಅಪ್ಲೈ ಮಾಡೋ ಹಂಗಿರಲಿಲ್ಲ. ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ನೀವೇ ಆಗಿರ್ಬೋದು, ನೀವೇನಾದ್ರು ಗೌರ್ಮೆಂಟ್ ಜಾಬಲ್ಲಿ ಇದ್ದೀರಾ, ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಇದ್ದೀರಾ, ಜಿ ಎಸ್ ಟಿ ಕಟ್ತಾ ಇರ್ತೀರಾ ಅಂತಂದರೆ ನೀವುಗಳು ಯಾರೂ ಅಪ್ಲೈ ಮಾಡೋಂಗಿರಲಿಲ್ಲ. ಮತ್ತು ಈಗ ಹೊಸದಾಗಿ ಲಿಸ್ಟಲ್ಲಿ ಐದು ಸಾವಿರ ಹತ್ರ ಹತ್ರ ಜನದು ಕ್ಯಾನ್ಸಲ್ ಮಾಡಿದ್ದಾರೆ. ಯಾವ್ಯಾವ ಪ್ಲೇಸಲ್ಲಿ ಎಷ್ಟೆಷ್ಟು ಕ್ಯಾನ್ಸಲ್ ಮಾಡಿದ್ದೀವಿ ಅಂತ ಕೂಡ ಲಿಸ್ಟ್ ಕೊಟ್ಟಿದ್ದಾರೆ. ಖಂಡಿತ ನಾನು ನಿಮಗೆ ತಿಳಿಸ್ತೀನಿ, ಸೊ ಸ್ಕಿಪ್ ಮಾಡ್ದಲೇ ನೋಡಿ. ನೀವೇನಾದರೂ ಟ್ಯಾಕ್ಸ್ ಪೇಯರ್ಸ್ ಆಗಿದ್ದು ಕೂಡ ನೀವು ಹಣ ಈ ಸತಿ ಬರೋಕ್ಕೆ ಕಾಯ್ತಾ ಇದ್ದರೆ ಖಂಡಿತ ನಿಮ್ಮದು ಕ್ಯಾನ್ಸಲೇಷನ್ ಆಗಿರುತ್ತೆ. ಇನ್ನು ಮುಂದೆಯಿಂದ ಯಾವುದೇ ರೀತಿ ಗೃಹಲಕ್ಷ್ಮಿ ಹಣ ಬರೋದಿಲ್ಲ. ಅಂದರೆ ನೀವು ನಿಜವಾಗ್ಲೂ ನೀವು ಅಥವಾ ನಿಮ್ಮ ಹಸ್ಬೆಂಡು ಟ್ಯಾಕ್ಸ್ ಪೇಯರ್ಸ್ ಆಗಿರ್ತಾರೆ, ಜಿ ಎಸ್ ಟಿ ಪೇ ಮಾಡ್ತಿರ್ತಾರೆ ಅಂದರೆ ನಿಮ್ಗಳ್ದು ಮಾತ್ರ ಕ್ಯಾನ್ಸಲ್ ಆಗುತ್ತೆ. ಯಾರಿಲ್ಲ, ಇಲ್ಲ ನಾವು B P L card holder, ನಮ್ಮದೇನು ಆ ಥರದ್ದಿಲ್ಲ, ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸ್ ಪೇ ಏನೂ ಮಾಡ್ತಿಲ್ಲ ಅಂದರೆ ಖಂಡಿತವಾಗ್ಲೂ ಮೂರನೇ ಹಂತದ ಹಣ ರಿಲೀಸ್ ಮಾಡೋವರೆಗೂ ವೇಟ್ ಮಾಡಿ, ಖಂಡಿತವಾಗ್ಲೂ ಬಂದೇ ಬರುತ್ತೆ. ಸೊ ನೋಡೋಣ ಬನ್ನಿ ಯಾವ್ಯಾವ ಪ್ಲೇಸಲ್ಲಿ ಎಷ್ಟೆಷ್ಟು ಜನದ್ದು ಕ್ಯಾನ್ಸಲ್ ಆಗಿದೆ ಅಂತ. ಅವ್ರು ಲಿಸ್ಟ್ ಕೊಟ್ಟಿರೋ ಪ್ರಕಾರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಚನ್ನಪಟ್ಟಣ ತಾಲೂಕಲ್ಲಿ ಒಂದು ಸಾವಿರದ ನೂರ ಎಂಬತ್ತೊಂಬತ್ತು ಜನ ಫಲಾನುಭವಿಗಳನ್ನ ಈ ಗೃಹಲಕ್ಷ್ಮಿ ಯೋಜನೆಯಿಂದ ಕ್ಯಾನ್ಸಲ್ ಮಾಡಿದ್ದಾರೆ ಚನ್ನಪಟ್ಟಣ ತಾಲೂಕಲ್ಲಿ. ಕನಕಪುರ ತಾಲೂಕಲ್ಲಿ ಒಂದು ಸಾವಿರದ ಇನ್ನೂರ ಮೂವತ್ತಾರು ಜನನ ಈ ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗೆ ಇಟ್ಟಿದ್ದಾರೆ. ಅಂದರೆ income tax payers, G S T returns ಅವರಿಲ್ಲ ಅಂದರೂ ಕೂಡ ಅವ್ರ ಹಸ್ಬೆಂಡ್ ಪೇ ಮಾಡಿರೋದ್ರಿಂದ ಅವ್ರ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಕನಕಪುರ ತಾಲೂಕಲ್ಲಿ.
ಹಾಗೆ ನೆಕ್ಸ್ಟು ಮಾಗಡಿ ತಾಲೂಕಿನಲ್ಲಿ ಐನೂರ ತೊಂಬತ್ತೈದು ಜನನ ಕ್ಯಾನ್ಸಲ್ ಮಾಡಿದ್ದಾರೆ ಈ ಸ್ಕೀಮಿಂದ, ಗೃಹಲಕ್ಷ್ಮಿ ಯೋಜನೆಯಿಂದ. ಹಾಗೆ ಲಾಸ್ಟ್ ರಾಮನಗರ ತಾಲೂಕಲ್ಲಿ ಒಂದು ಸಾವಿರದ ಏಳ್ನೂರ ಮೂವತ್ತಾರು ಜನನ ಈ ಗೃಹಲಕ್ಷ್ಮಿ ಯೋಜನೆಯಿಂದ ಕ್ಯಾನ್ಸಲ್ ಮಾಡಿದ್ದಾರೆ. ಇವಾಗ ಇವ್ರು ಈಗ ಲಿಸ್ಟ್ ಕೊಟ್ಟಿರೋ ಪ್ರಕಾರ ಈಗ ಟೋಟಲ್ ಆಗಿ ಕ್ಯಾನ್ಸಲ್ ಮಾಡಿರೋದು ನಾಲ್ಕು ಸಾವಿರದ ಏಳ್ನೂರ ಐವತ್ತಾರು ಜನನ ಈ ಗೃಹಲಕ್ಷ್ಮಿ ಯೋಜನೆಯಿಂದ ಕ್ಯಾನ್ಸಲ್ ಮಾಡಿದ್ದಾರೆ. ಯಾಕಂದರೆ ಅವರು ಅಥವಾ ಅವ್ರ ಹಸ್ಬೆಂಡ್ ಅವ್ರ ಹಸ್ಬೆಂಡ್ಗಳು ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಇರೋದ್ರಿಂದ ಅಪ್ಲೈ ಮಾಡೋಂಗಿರಲಿಲ್ಲ. ಬಟ್ ಅಪ್ಲೈ ಮಾಡಿ ಇಷ್ಟು ದಿನ ಹಣ ತೊಗೊಂಡಿದ್ದಾರೆ. ಬಟ್ ಸ್ಟಿಲ್ ಇನ್ನು ಮುಂದೆ ನಿಮಗೆ ಯಾವುದೇ ರೀತಿ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ. ಸೊ ಇವಾಗ ಇಷ್ಟು ಲಿಸ್ಟ್ ಬಂದಿರೋದಷ್ಟೇ. ಖಂಡಿತವಾಗ್ಲೂ ನೀವು ಖಂಡಿತ ಯಾವುದೇ I T returns ಏನು, ಜಿ ಎಸ್ ಟಿ ಏನು ಫೈಲ್ ಮಾಡ್ತಿಲ್ಲ ಅಂದರೆ ಖಂಡಿತ ಹಣ ಬಂದೇ ಬರುತ್ತೆ. ಸೊ ನೀವೇನು ಎಲ್ಲರಿಗೂ ಬರ್ತಿದ್ಯಪ್ಪ, ನಮಗೆ ಯಾಕೆ ಬರ್ತಾ ಇಲ್ಲ, ಹಾಗೆ ತುಂಬ ಜನ ವೀಡಿಯೋಸು ನೋಡಿರ್ತೀರ, ಇವತ್ತು ಆ ಜಿಲ್ಲೆಗೆ ಬರುತ್ತೆ, ನಾಳೆ ಈ ಜಿಲ್ಲೆಗೆ ಬರುತ್ತೆ ಅಂತ. ಖಂಡಿತ ಇದು ಯಾವುದನ್ನು ನಂಬಕ್ಕೆ ಹೋಗಬೇಡಿ. ಇದೇ ಜಿಲ್ಲೆಗೆ ಹಾಕ್ತೀವಿ, ಅದೇ ಜಿಲ್ಲೆಗೆ ಹಾಕ್ತೀವಿ ಅಂತ ಯಾವುದೇ ರೀತಿ ಇರೋದಿಲ್ಲ. ರ್ಯಾಂಡಮ್ ಆಗಿ ಹಾಕ್ಕೊತ ಹೋಗ್ತಾರೆ. ನಿಮಗೆ ಬರೋದು ತಡ ಆಗಿರೋದ್ರಿಂದ ನೀವು ತುಂಬ ವೀಡಿಯೋಸ್ನ ನೋಡ್ತಾ ಇರ್ತೀರ, ಆ ಜಿಲ್ಲೆ ಈ ಜಿಲ್ಲೆ ಅಂತ ಮೆನ್ಷನ್ ಮಾಡ್ತಿರ್ತಾರೆ. ಸೊ ಇವರೇನೋ ಹೇಳ್ತಿದ್ದಾರೆ ನಮಗೆ ಬಂದಿಲ್ಲ ಬಂದಿಲ್ಲ ಅಂತ ನೀವು ಕೂಡ ತಲೆ ಕೆಡಿಸ್ಕೋತೀರ. ಸೊ ಯಾವುದು ನಂಬಕ್ಕೆ ಹೋಗಬೇಡಿ. ಇಂಥ ಜಿಲ್ಲೆಗೆ ಹಾಕ್ತೀವಿ, ಇದೊಂದೇ ಜಿಲ್ಲೆಗೆ ಇವತ್ತು, ನಾಳೆ ಇದೇ ಜಿಲ್ಲೆಗೆ ಅಂತ ಯಾವುದೇ ರೀತಿ ಇರೋದಿಲ್ಲ. ಸುಮ್ಮನೆ ಅವ್ರು ರ್ಯಾಂಡಮಾಗಿ ಹಾಕೊಂಡು ಹೋಗ್ತಾರೆ. ಎಲ್ಲ ಜಾಸ್ತಿ ಇದೇ ಜಿಲ್ಲೆ ಅದೇ ಜಿಲ್ಲೆಗೆ ಅಂತ ಯಾವುದೇ ರೀತಿ ಇರೋದಿಲ್ಲ. ಸೊ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಖಂಡಿತ ಇನ್ನೂ ಮೂರು ಹಂತದ ಹಣ ಕೂಡ ರಿಲೀಸ್ ಆಗೋದಿದೆ ಇನ್ನೊಂದು ವಾರ ಬಿಟ್ಟು. ಟೈಮ್ ತಗೊಳ್ತಾರೆ, ಯಾಕಂದರೆ ಒಂದು ಕೋಟಿಗಿಂತನೂ ಹೆಚ್ಚು ಜನ ಫಲಾನುಭವಿಗಳಿರೋದ್ರಿಂದ ಹಾಕೋಕ್ಕೆ ಪ್ರತಿ ಸತಿ ಹಣ ರಿಲೀಸ್ ಮಾಡಿದಾಗಲೂ ಹಾಗೆ ಅಲ್ಲ. ಯಾಕಂದರೆ ಇದುವರೆಗೂ ಕೂಡ ನೋಡ್ಕೊಂಬಂದಿದ್ದಾರೆ, ಇದು ಇಪ್ಪತ್ತೆರಡನೇ ಕಂತಿನ ಹಣ ಇಷ್ಟು ದಿವಸದಿಂದನೂ ಕೂಡ ಹಿಂಗೆ ನಡೀತಿರೋದು. ದೊಡ್ಡ ಮುಂಚೆ ಎಲ್ಲ ಈ ಥರ ಹಂತಗಳು ಅಂತ ಮಾಡ್ತಾ ಇರಲಿಲ್ಲ. ಈಗ ಒಂದು ಎರಡು ಮೂರು ಒಂದು ಮೂರ್ನಾಲ್ಕು ಕಂತಿನ ಹಣದಿಂದ ಈಗ ಮೂರು ಹಂತಗಳಲ್ಲಿ ನಾವು ಜಮೆ ಮಾಡ್ತೀವಿ ಅಂತ ಈಗ ಹೊಸದು ಮಾಡಿರೋದ್ರಿಂದ ಸ್ವಲ್ಪ ಯೂಶ್ವಲಿ ಇದ್ದಿದ್ದಕ್ಕಿಂತ ಸ್ವಲ್ಪ ಲೇಟ್ ಆಗ್ತಾಯಿದೆ ಅಷ್ಟೇ, ಈಗ ಒಂದು ಎರಡು ಮೂರು ಕಂತುಗಳಿಂದ. ಸೊ ರೀಸನ್ ಇದೇನೆ, ಹಂತ ಹಂತವಾಗಿ ರಿಲೀಸ್ ಮಾಡ್ತಿರೋದ್ರಿಂದ ನಿಮಗೆ ಈ ಥರ ಪ್ರಾಬ್ಲಮ್ ಅನಿಸ್ತಿದೆ ಅಷ್ಟೇ. ಬಟ್ ಖಂಡಿತವಾಗ್ಲೂ ಬಂದೇ ಬರುತ್ತೆ, ವೆಯ್ಟ್ ಮಾಡಿ. ಖಂಡಿತ ಯಾರಿಗೆಲ್ಲ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಂದಿಲ್ಲ ಅಂದರೂ ಕೂಡ ಕಮೆಂಟ್ ಮಾಡಿ, ಬಂದಿದೆ ಅಂದರೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಯಾವ ಜಿಲ್ಲೆ ಅಂತ ಕೂಡ ಮೆನ್ಷನ್ ಮಾಡಿ. ಆಗ ಬೇರೆಯವ್ರಿಗೂ ಕೂಡ ಗೊತ್ತಾಗುತ್ತೆ, ಓಕೆ ನಮ್ಮ ಜಿಲ್ಲೆಯವರಿಗೆ ಇಷ್ಟು ಜನಕ್ಕೆ ಬಂದಿದೆ, ಇಷ್ಟು ಜನಕ್ಕೆ ಬಂದಿಲ್ಲ ಅಂತ. ಸೊ ನೀವು ಕಮೆಂಟ್ ಮಾಡಿಲ್ಲ ಅಂದರೆ ಬೇರೆಯವ್ರಿಗೂ ಕೂಡ ಗೊತ್ತಾಗಲ್ಲ. ಸುಮ್ಮನೆ ವೀಡಿಯೋ ನೋಡ್ತೀರಾ, ಲೈಕು ಮಾಡಿರಲ್ಲ, ಕಮೆಂಟು ಮಾಡಿರಲ್ಲ, ಸಬ್ಸ್ಕ್ರೈಬು ಮಾಡ್ಕೊಂಡಿರಲ್ಲ. ಪ್ಲೀಸ್ ವೀಡಿಯೋ ನೋಡೋದು ಒಂದೇ ಅಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.